ಸಾರ್ವತ್ರಿಕ ಲೋಕಸಭೆ ಚುನಾವಣೆ ಅಂಗವಾಗಿ ಬಳ್ಳಾರಿ ಜಿಲ್ಲಾಡಳಿತ ಹಾಗೂ ಸ್ವೀಪ್ ಸಮಿತಿ ಸಹಯೋಗದೊಂದಿಗೆ ಜಿಲ್ಲೆಯ ಸತ್ರ ನ್ಯಾಯಾಲಯ ಆವರಣದಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇದೇ ವೇಳೆ ಮತದಾರರಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಭಾರತದ ಪೌರರಾದ ನಾವು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಗೀತ
ಬಳಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಎಚ್ಎಸ್ ಪುಷ್ಪಾಂಜಲಿ ದೇವಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು, ಮತದಾರರು ಸಂವಿಧಾನದ ಹಕ್ಕು ಚಲಾಯಿಸಬೇಕು ಎಂದು ತಿಳಿಸಿದರು.
ಹಕ್ಕನ್ನು ನೀಡಿದೆ, ಅದನ್ನೆಲ್ಲರೂ ಚ- ಚಲಾಯಿಸಬೇಕು. ಇದು ವೋಟಿಂಗ್, ಮತದಾರರ ಇದು ಎಲ್ಲರಿಗೂ ಸಿಗೋದಿಲ್ಲ. ಯಾಕಂದ್ರೆ ಇದಕ್ಕೊಂದು ಏಜ್ ಅಂತ ಲಿಮಿಟ್ ಮಾಡಿ ಇದು ಹಕ್ಕು ಕೊಟ್ಟಿದ್ದಾರೆ. ಇದನ್ನ ನೀವೆಲ್ಲರೂ ಚಲಾಯಿಸಬೇಕು. ಇದನ್ನ ಈ ಅವಕಾಶನ ಕಳ್ಕೊಳ್ಬಾರ್ದು. ಅವತ್ತು ರಜಾ ಇರುತ್ತೆ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಎಲ್ಲ ಹೋಗಿ ಆ, ಸಮಯನ ವ್ಯರ್ಥ ಮಾಡ್ಕೊಳ್ಳದೆ ನಿಮಗೆ ಸಂವಿಧಾನ ಕೊಟ್ಟಿರೋ ಹಕ್ಕನ್ನ ಚಲಾಯಿಸಿ ಉತ್ತಮ ಇವರನ್ನ ಪ- ಆ, ನಾಯಕರನ್ನ ಆಯ್ಕೆ ಮಾಡಿ ಅಂತ ಹೇಳಿ ಈ ಎರಡು ಮಾತು.
ಬರ್ತಾರೆ. ಮತ್ತು ನಮ್ಮ
ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶರಣಪ್ಪ ಸಂಕನೂರು ಎಲ್ಲರೂ ಚುನಾವಣೆ ಹಾಗೂ ಮತದಾನದ ಮಹತ್ವದ ಕುರಿತು ಜಾಗೃತರಾಗಬೇಕು, ಮತಗಟ್ಟೆಗಳಲ್ಲಿ ಅಗತ್ಯ ಸೌಲಭ್ಯ ಕಲ್ಪಿಸಿದ್ದು ತಪ್ಪದೇ ಮತದಾನ ಮಾಡಬೇಕು ಎಂದರು.
ಚುನಾವಣೆ ರಾಯಭಾರಿಗಳು. ಜಸ್ಟ್ ವೋಟಿಂಗ್ ನೀವೆಲ್ಲ ನೀವು ನಿಮ್ಮ ಜೊತೆಗೆ ನಿಮ್ಮ ಸಂಬಂಧಿಕರು ಇರ್ಬೋದು, ನಿಮ್ಮ ಮನೆ ಪಕ್ಕದವ್ರು ಇರ್ಬೋದು, ನಿಮ್ಮ ಮನೇಲಿ ಕೆಲಸ ಮಾಡೋಕೆ ಬರ್ತಾ ಇರ್ಬೋದು, ಅಥವಾ ನಿಮ್ಮ ಕ್ಲೈಂಟ್ಸ್ ಇರ್ಬೋದು, ಅವ್ರಿಗೆಲ್ಲ ಕಂಪಲ್ಸರಿ ವೋಟ್ ಮಾಡಿ ಮಾಡಿಸಿ ಅಂತ ತಾವೆಲ್ಲರೂ ಹೇಳಬೇಕು.